ಯಾರ್ದೋ ಕೃಪೆ ಅಡಿಯಲ್ಲಿ ಇದ್ದು ನಾವು ಬೆಳೆಯುವುದು ಬೇಡ.
ಅಲ್ಲಪ್ಪ,
ನಾವೇನು ಅನ್ನುವುದನ್ನು ತೋರಿಸಿಕೊಡ್ತೇವೋ.
ನೀ ತೋರಿಸಿಕೊಡು, ಅದಕ್ಕಲ್ವೋ ನಾನು ಹೇಳಿದ್ದು.
ಹಾ, ಮತ್ತಿನ್ನೇನು? ಏನು ಏನು
ನೀ ಸ್ವಲ್ಪ ಸೈರಿಸು, ಒಂದು ಕೆಲಸ ಮಾಡುವ, ಒಂದು ಹೊಂದಾಣಿಕೆ ಮಾಡಿಕೊಳ್ಳುವ ಅಂತ.
ಯಾರಲ್ಲಿ?
ನಿಂಗೆ ಈ ದೇವಲೋಕ ಗೆದ್ನಲ್ಲ,
ಹಾ, ವಾ,
ಆ ಮೇಳ ಬಿಟ್ಟಿ ಅಲ್ವಾ, ನಮ್ಮ ಮೇಳಕ್ ಬಾ.
ಹೌದು, ಅಲ್ಲಿವರೆ ಪ್ರಚಾರ ಆಯ್ತಾನ ಅದು.
ಮತ್ತೆ ಹಾ ನೋಡು, ನಮ್ಮ ಮೇಳಕ್ಕೆ ಬಂದರೆ ಗಟ್ಟಿ ಸೂತ್ರಧಾರಿಗಳು.
ನಾನಲ್ಲಿ ನಾಲ್ಕು ಗೋಡೆ ಮಧ್ಯದಲ್ಲಿ ಮಾತಾಡ್ಕೊಂಡು ಇಡೀ ಊರಿಗೆ ಹೋಯ್ತು. ಹಾ ಹಾ,
ಯಾರೋ ನೀನೇಲೋ ವೀರನೇ ತೃಣಾಂ ಶ್ರೀಯರಿನ ತಳತ ತೋಂ ತದಿ ತೋಂ ತದಿ ತೋಂ ತಥೈ ತೋಂ ತದಿ ತೋಂ ತದಿ ತೋಂ ತಥ ತೋಂ ತದಿ ತಥ ತಾಧೈ. ಯಾರು ನೀನೇಲೋ ವೀರನೇ, ಯಾರು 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 ನೀನೇಲೋ ವೀರನೇ, ಬಂದಿಹ ಪರೇ ಬಂದಿಹ ಪರೇ ಭೋರನು ಸೇರು ಮೋಢನೆ, ಬಂದಿಹ ಪರೇ ಭೋರನು ಸೋರು ಮೋಢನೆ. ಆ ಘೋರಾಗ್ನಿ ಶರವೆಲ್ಲ ಎಸೆದೆಯೋ ಪುರಾದನೆ, ಘೋರಾಗ್ನಿ ಶರವೇಕೆ ಎಸೆದೆಯೋ ಪುರದನೆ, ಚೋರರಂದದೆ ಚೋರ ಚೋರರಂದದೆ ಚೋರರಂದದಿ ಘಮ್ಮನೆ ಎಸದೆಯೋ ಪುರದೆಡೆ,
ಘೋರಾಗ್ನಿ
ಘೋರಾಗ್ನಿ ಶರವೇಕೆ ಎಸದೆಯೋ ಪುರದೆಡೆ, ಚೋರ ಚೋರರಂದದು ಚೋರರಂದದು. ಘೋರಾಗ್ನಿ ಶರವೇಗ ಎಸದೆಯ ಪುರದೆಡೆ ಚೋರರಂದದಿ ಘಮನೆ ಎಸದೆಯೋ ಪುರದೆಡೆ ಚೋರರಂದದಿ ಘಮ್ಮನೆ. ಆ ಘೋರಾಗ್ನಿಶರವೇದೆ ಎಸದೆಯು ಪುರದೆಡೆ ಚೋರರಲ್ದದಿ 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 ಘಮ್ಮನೆ ನೀ ಚೋರರಲ್ದದಿ ಘಮ್ಮನೆ.
ಎಸೆದೆಯೋ
ಆ ಆ ಘೋರಾಗ್ನಿಶರವೇಕೆ ಎಸದೆಯು ಪುರದೆಡೆ ಚೋರರಂದದಿ ಘಮ್ಮನೆ ಯಾರು ಘೋರಾಗ್ನಿಶರವೇಗೆ ಎಸದೆಯು ಪುರದೆಡೆ ಚೋರರಂದದಿ ಚೋರರಂದದಿ ಗಮ್ಮನೆ. ಆ ಆ ಆ ತೈ ತತ್ತಿರೋದೈ ತತ್ತಿರದೋದೈ ತತ್ತಿರದೆ ಯಾರು ನೀನೇಲ ವೀರನೆ ಬಲ್ದಿಯೋ ಪರಿಗಳ ಗರಿಯನೆ ವೀರನೇ.
ಏ ಹುಡುಗ, ಯಾರು ನೀನು?
ಹ್ಮ್. ಆ
ಯಾರು ನೀನೆಲೆ ವೀರನೇ?
ಮತ್ತೆ
ಘೋರಾಗ್ನಿಶರವನ್ನ ಪ್ರಯೋಗ ಮಾಡುತ್ತಾ ಆ
ಹೌದು, ಇಲ್ಲಿ ಬಂದೆ ಅಗ್ನಿ ಶರವನ್ನ ಪ್ರಯೋಗಿಸಿದವ ನಾನು.
ಅಬ್ಬಾ, ಅಡ್ಡಿಲ್ಲ ಮಹಾರಾಯ, ನಿಜವಾಗಿ ಮೆಚ್ಚುತ್ತೇನೆ.
ಆ ಹ್ಮ್ ಆ
ಒಳ್ಳೆ ಸಂತಾನದ ಹುಡುಗ ಅಂತ ಕಾಣ್ತದೆ. ಏಯ್, ಅದು ಏನೇ ಇದ್ರು ಭವಿಷ್ಯ ಇರಬೇಕು.
ಏನು? ಹ್ಮ್ ಆ
ಭವಿಷ್ಯದಲ್ಲಿ ಮೆರೆಯುವುದು ಸಹಜ, ಇಟ್ಕೊಳ್ಬೇಕು.
ಆ ಆ ಏನು?
ಏಯ್, ಚೋರರಂದದಿ ಇಲ್ಲಿ ಬಂದು ಎರಗಿದೆಯಲ್ವಾ, ನೀನು ಯಾರು, ಏನು ಉದ್ದೇಶ, ಯಾಕೆ ಬಂದೆ ಹೇಳ.
ಏಯ್, ಆ ಆ ಹ್ಮ್ ಆ ಶತ್ರು ಸೂದನನ್ನೇ ನೀನು,
ಶತುಸುತನ ನೀನು ರಣದಿನಿನ ಸತ್ವವ ನಿಲ್ಲಿಸುವೆನು. ಚಿತ್ತರಿಮಿದ ಮಾಧವನ ಕೃತಿಯ ಒತ್ತಿರುವ ಚಕ್ರವಾಯ್.
ಶತ್ರು ಸೂದನನೇ ನೀನು.
ನಾನೇ.
ನೀನೇ ಆದ್ರೆ ನಮ್ಮಲ್ಲಿ ಮಾತುಂಟು.
ಏನು?
ಈ ಹಿಂದೆ ಹೋರಾಟಕ್ಕೆ ಬಂದವ ಯಾರು ಎನ್ನುವುದನ್ನು ನೀನು ಮರೆತೆಯ?
ಯಾರು?
ಬಂದಿದ್ದಾನೆ ಪಾಲನಾಕೃತ ಎನ್ನಿಸಿಕೊಂಡಿರುವಂತಹ ಆ ಶ್ರೀ ಹರಿ.
ಆ ಹಾ ಹ್ಮ್
ಅವನನ್ನ ಹೋರಾಟದಲ್ಲಿ ಕೆಣಕಿದೆಯೋ?
ಹೌದು.
ಅವನನ್ನ ಸೋಲಿಸಿದೆಯೋ?
ಬಡಿದ ನಾವು ನನ್ನ.
ದೇವತೆಗಳನ್ನು ಬಡಿದಟ್ಟಿದೆ, ದೇವಲೋಕವನ್ನು ವಶಪಡಿಸಿಕೊಂಡೆ.
ಆ ಹಾ
ನಿನ್ನನ್ನು ಮಿಕ್ಕಿ ಮೀರಿ ನಡೆಯುವವರು ಯಾರು ಇಲ್ಲ ಎನ್ನುವ ಹಾಗೆ ಭಾವಿಸುವುದು ಬೇಡ.
ಅದೆಲ್ಲ ಕೇಳಲಿಕ್ಕೆ ನೀನು ಯಾರ?
ಕೇಳು ಯಾರು ಅಂತ.
ಆ
ಈ ಹಿಂದೆ ನಿನ್ನಲ್ಲಿ ಹೋರಾಟವನ್ನು ಮಾಡಿ ಸೋತಿರುವಂಥ ಮಾಧವ, ಅವನ ಕರದಲ್ಲಿರುವಂಥ ಸುದರ್ಶನನು ಮೈದಳೆದು ಬಂದವನು.
ಆ ಆ ಆ
ನೀನೇನು ಎಷ್ಟು ನೋಡ್ತೇನೆ ಬಾರೋ
ಯಾದ ಕೆಂಬಳು ಜಗಳು ನಿಂತಾರೆ ತಾಗಡದ ನಿಂತಾರೆ. ಯಾದಕ್ಕೆ ಮುಳು ಜಗಳ ನಿನ್ನೆ ನೋತ ಸೋತು ಹೋಗಿಯ ದುರ್ಬಲ ಪದೇ ಕಡುಗೆಗಳವೇ ಬೇಡಲು ಪ್ರೀತದಳಿಸರು.
ಯಾತಕ್ಕೆ ನಮ್ಮಲ್ಲಿ ಜಗಳ?
ಹೋರಾಟ.
ಏಯ್, ನೀನು ಚಕ್ರ
ಏಯ್, <laughs> ಸುದರ್ಶನನು ಆ
ಸುದರ್ಶನ, ನವನ ಕೈಯಲ್ಲಿರುವ ಆಯುಧ.
ಮೈದಳೆದು ಬಂದೆ.
ರಗಳೆ ಆಯ್ತಲ್ಲ?
ಮತ್ತೆ ನಾವು ಬಂದ್ಮೇಲೆ ಹಾಗೆ ರಗಳೆ ಕೊಡುದೇ.
ಏಯ್, ರಗಳೆ ಎಬ್ಬಸಾಗಿದೆ ನಾವು, ನೀ ಬಂದ ರಗಳೆ ಆಯ್ತು ಅಂದೆ.
ಹಾ, ನಿನಗೆ ರಗಳೆ ಕೊಡುವುದಕ್ಕೆ ಬಂದವ.
ಏ ನೋಡು, ಸಾರಿ ಹೇಳ್ತೇನೆ, ನನ್ನೊಟ್ಟಿಗೆ ರಗಳೆ ನಿಂದ ಬೇಡ.
ಏಯ್, ಏನು? ಹಾ, ಯಾಕೆ?
ನೀನು ಈಗ ಯಾವ ಮೇಳದಲ್ಲಿದ್ದೀಯಾ ನೀನು?
ಹಾ, ಯಾರು? ನಾವೀಗ ಪ್ರತ್ಯೇಕವಾ?
ಆ ಮೇಳ ಬಿಟ್ಟಿ ಅಲ್ವಾ, ನಮ್ಮ ಮೇಳಕ್ಕೆ ಬಾ.
ಹೌದು, ಅಲ್ಲಿವರೆ ಪ್ರಚಾರ ಆಯ್ತನದು.
ಮತ್ತೆ ಹಾ ನೋಡು, ನಮ್ಮ ಮೇಳಕ್ಕೆ ಬಂದರೆ ಗಟ್ಟಿ ಸೂತ್ರಧಾರಿಗಳು ಇಲ್ಲೊಬ್ಬರಿದ್ದಾರೆ, ಮತ್ತೆಲ್ಲೊಬ್ಬರಿದ್ದಾರೆ.
ನಾನು ನಾಲ್ಕು ಗೋಡೆ ಮಧ್ಯದಲ್ಲಿ ಮಾತಾಡ್ಕೊಂಡು ಇಡೀ ಊರಿಗೆ ಹೋಯ್ತು. ಹಾ ಹಾ ಹಾ,
ಅವರೆಲ್ಲ ಸೇರ್ಕೊಂಡು ಗಟ್ಟಿ ಮೇಳ ಮಾಡುವ ಬಿಡ ಬಾರ.
ನಾನು ನಿನಗೊಂದು ಅವಕಾಶ ಕೊಡ್ತೇನೆ ಕೇಳು.
ಅಯ್ಯೋ ದೇವರೇ, ನೀವು ನನಗೆ ಅವಕಾಶ ಕೊಡ್ಲಿಕ್ಕೆ ಹೊರಟ.
ನಾನು ನಿನಗೊಂದು ಯಾಕೆ ಕೇಳು.
ಆ
ಇವತ್ತಿನ ದಿವಸ ಹೋರಾಟದಲ್ಲಿ ಆವತ್ತು ನಮ್ಮಲ್ಲಿ ಏನೇನೋ ಮಾತುಕತೆ ಆಯ್ತು, ನಾವು ಪ್ರತ್ಯೇಕವಾಗಿ ಉಳಿದೆವು ಬಿಟ್ಟರೆ ನಾವು ಆ ಮೇಳ ಬಿಟ್ಟು ಹೋದದ್ದು, ಅವ ನಮ್ಮನ್ನು ಬಿಟ್ಟದ್ದು ಅಂತ ಇಲ್ಲ.
ಆ
ನಾವು ಎಷ್ಟೊತ್ತಿಗೆ ಬೇಕಿದ್ರು ಸೇರ್ಕೊಳ್ಬಹುದು, ನಮಗೆ ಅವಕಾಶ ಉಂಟು.
ಮೇಳ ಬಿಟ್ಟು ಅಲ್ಲ, ಹೌದೌದು, ಎಷ್ಟೊತ್ತಿಗೂ ಒಂದಾಗಬಹುದು ನನಗೆ.
ಈಗ ನಿನಗೊಂದು ಅವಕಾಶ ಕೊಡ್ತೇನೆ. ಹೌದು, ಮಾಡಿದ್ದು ತಪ್ಪಾಯ್ತು ಅಂತ ಒಂದು ಮಾತು ಹೇಳು ಸಾಕು. ನಿಮಗೆ, ನಿನ್ನ ಒಟ್ಟಿಗಿರುವವರಿಗೆ ಎಲ್ಲವನ್ನು ಕರ್ಕೊಂಬಂದು ಒಬ್ಬೊಬ್ಬರಿಗೆ ಒಂದೊಂದು ಒಳ್ಳೊಳ್ಳೆ ಸ್ಥಾನ ಕೊಟ್ಟು ಕುಳ್ಳಿರಿಸ್ತೇ.
ಆ
ಬನ್ನಿ ನಮ್ಮ ಮೇಳಕ್ಕೆ ಬನ್ನಿ ಬನ್ನಿ.
ನಿಮ್ಮ ಹೇಳಕ್ಕಲ್ಲ, ಈ ನನಗೊಬ್ಬರಿಗಲ್ಲ, ನಮ್ಮ ಸಂತಾನಕ್ಕೆಲ್ಲ ಬಂತಲ್ಲ.
ಎಲ್ಲ ನೀ ಯಾರ್ಯಾರು ಇದ್ದಾರೆ, ಇಲ್ಲೊಬ್ರು ಇದ್ದಾರೆ ಅಲ್ಲೊಬ್ರು ಇದ್ದಾರೆ ಅಂದಲ್ಲ, ಎಲ್ಲರೂ ಕರ್ಕೊಬಾ.
ಹಾ, ಅಲ್ಲ ಅಲ್ಲ, ನೀ ಹೆದರಬೇಡ ನೀನು, ನಮ್ಮಲ್ಲೂ ಜನ ಇಲ್ಲ ಅಂತ ತಿಳ್ಕೊಳ್ಬೇಡ.
ಆ ಆ
ನೋಡುವ ಸಂದರ್ಭ ಬಂದು ನನ್ನ ಮಗನಿಗೂ ಹೇಳ್ತೇನೆ.
ಹಾ ಹೇಳ್ಬೇಕು, ಬರ್ಬೇಕು.
ಹಾ ಆ ಆದರೆ ಒಂದು ಪ್ರತಿಸ್ಪರ್ಧಿಯಾಗಿ ನನ್ನ ಮಗನಿಗೆ ನೀನಡ್ಡಿಲ್ಲ, ನೀನಡ್ಡಿಲ್ಲ ಅಂದೆ.
ಏನು? ಆ ಆ ಮೈ ಮುಟ್ತೀನ?
ನಾವು ಯೋಗ್ಯತಾವಂತರು, ಹಿರಿಯರು ನಾವು, ಹಿರಿತನ ಇದೆಯಾ?
ಯಾರು ಸುಮ್ಮನುಳಿ ಹಿರಿತನಲ್ಲ, ನಾವ್ಯಾರು, ನಮ್ಮ ಯೋಗ್ಯತೆ ಏನು?
ಹಾ
ಮೈ ಮುಟ್ಬೇಡ.
ಮಗು ಮಗು, ನೀನ್ಯಾರು, ನಿನ್ನ ಯೋಗ್ಯತೆ ಏನು?
ಏ ಹಾ
ಇನ್ನು ಪ್ರತಿಭೆ ಬರುವುದಕ್ಕೆ ನನ್ನ ಸಂಪೂರ್ಣ ಸಹಕಾರ ನಮ್ಮದುಂಟು.
ಆ
ಮಗು, ಒಂದು ಕೆಲಸ ಮಾಡು.
ಸುಮ್ಮನುಳಿಯ, ನಾ ಇಂಥವ್ರನ್ನ ಎಷ್ಟು ಮಂದಿ ಕಂಡಿದ್ದೇನೆ.
ಹಾ
ನಮ್ಮೊಟ್ಟಿಗೆ ಇದ್ಕೊಂಡು ನಮಗೆ ಒಂದು ಅವಕಾಶ ಕೊಡ್ತೇನೆ ಅಂತ ನಮ್ಮನ್ನು ಕರ್ಕೊಂಡು ಹೋಗಿ ನಮ್ಮನ್ನು ಮೂಲೆ ಗುಂಪು ಮಾಡಿ ಅವ್ರ ಹೆಸರು ಮಾಡ್ಕೊಂಡು ತಿರುಗಾಡ್ದವ್ರನ್ನೆಲ್ಲ ಕಂಡಿದ್ದೇನೆ. ಅದಕ್ಕಾಗ ಅಂಥವ್ರಿಗೆ ಒಂದೊಂದು ಪಾಠ ಕಲಿಸುವಂತಲೇ ನಾವು ಹೊರಟದ್ದೀಗ.
ಸರಿ, ಆ ಪಾಠ ಕಲಿಸುವುದಕ್ಕೆ ನಿನ್ನೊಟ್ಟಿಗೆ ನಾನಿರ್ತೇನೆ, ನನ್ನೊಟ್ಟಿಗೆ ನೀನಿರು.
ಹಾ, ನಂಗೆ ಅವಶ್ಯಕತೆ ಇಲ್ಲ.
ಮತ್ತು ನೋಡು, ಯಾವುದೇ ಪ್ರಸಂಗ ಮಾಡಲಿ ನಾವು ಇನ್ನು ಮುಂದೆ ಮುಖ್ಯ ಪಾತ್ರಧಾರಿಯೇ ನೀನು.
ಏನು? ಹಾ, ಬೇಡ
ಮುಖ್ಯ ಪಾತ್ರ ಕೊಡ್ತಾ ಅಳಗ.
ಬೇಡಪ್ಪ. ಯಾರೋ ಅವಕಾಶ ಕೊಡ್ತಾರೆ ಎನ್ನುವ ಸಲುವಾಗಿ ಅಲ್ಲೂ ಹೋಗಿ ನಾವು ಉಳಿಯುವವರಲ್ಲ.
ಆ
ಅವಕಾಶ ನಮ್ಮನ್ನು ಹುಡ್ಕೊಂಡು ಬರಬೇಕು. ಅದಕ್ಕಾಗಿ ನಾವು ಪ್ರತಿಷ್ಠಾಪನೆ ಆಗಿದ್ದೇವೆ.
ಈಗ ನೋಡು, ಹುಡುಕಿ ಬಂದಿದೆ, ಅದು ಬೆಳೆಸುವುದಕ್ಕೆ ನಾನಿದ್ದೇನಾ?
ಹಾ, ಬೇಡ, ಯಾರ್ದೋ ಕೃಪೆ ಅಡಿಯಲ್ಲಿ ಇದ್ದು ನಾವು ಬೆಳೆಯುವುದು ಬೇಡ.
ಅಲ್ಲಪ್ಪನ,
ನಾವೇನು ಅನ್ನುವುದನ್ನು ತೋರಿಸಿಕೊಡ್ತೇವೋ.
ನೀ ತೋರಿಸಿಕೊಡು, ಅದಕ್ಕಲ್ವೋ ನಾನು ಹೇಳಿದ್ದು.
ಹಾ, ಮತ್ತಿನ್ನೇನು? ಏನು ಏನು
ನೀ ಸ್ವಲ್ಪ ಸೈರಿಸು, ಒಂದು ಕೆಲಸ ಮಾಡುವ, ಒಂದು ಹೊಂದಾಣಿಕೆ ಮಾಡಿಕೊಳ್ಳುವ ಅಂತ.
ಯಾರಲ್ಲಿ?
ನಿಂಗೆ ಈ ದೇವಲೋಕ ಗೆದ್ನಲ್ಲ, ಅರ್ಧ ನಿಂಗೆ ಕೊಡ್ತೇನೆ, ಅರ್ಧ ನಿಂಗೆ ಬೇಡ, ಪೂರ್ತಿ ಕೊಡೋದಾದ್ರೆ ನಮ್ಗೆ ಬೇಸರ ಇಲ್ಲ.
ಹಾ ಹಾ, ದೇವಲೋಕ ಯಾರದ್ದು ಮಾಡಿದೆ?
ಯಾರ್ದು ಆಯ್ತಾ ಇಲ್ಲ, ಇವು ಇಡೀ ಪ್ರಪಂಚವೇ ನಂದು ಅಂದ್ರು.
ನಮ್ಮದೇ.
ಹಾಂ
ಮತ್ತೆ ಪ್ರಪಂಚದಲ್ಲಿ ಬೇರೆ ಪ್ರತ್ಯೇಕ ಅಂತಿಲ್ಲ, ಸುದರ್ಶನದ್ದೇ ಅಲ್ಲವು.
ಹಾಂ ಹಾಂ ಹಾಂ
ನಮ್ಮದೇ ನೀವು ತಗೊಂಡು ಹೋಗಿದ್ದು ಬಿಟ್ಟರೆ ನಿಮ್ನಿಂದ ಪಡ್ಕೊಳ್ಬೇಕಾದ ಅನಿವಾರ್ಯತೆ ಇಲ್ಲ.
ನಿಂದೆಂತ ಇಲ್ವಾ?
ಏಯ್, ಯಾರದ್ದು?
ನಿಂದೆಲ್ಲ ಅವನದ್ದು, ಅವ ವಿಷ್ಣು.
ಅವಂದಲ್ಲ.
ಹಾಂ, ಎಂತ ಮಾಡಿದ್ಯೋ?
ನಿನಗ್ ವಿಚಾರ ಗೊತ್ತಿಲ್ಲ. ನಮ್ಮಲ್ಲಿ ಆ ಹೊಂದಾಣಿಕೆ ಬಹಳಷ್ಟು ಉಂಟು, ನಿಂಗೆ ಗೊತ್ತಾಗುದಿಲ್ಲ ಅದು.
ಹೌದೇನಾ?
ಮತ್ತೆ ನಿನಗೆ ಜೀರ್ಣಿಸಿಕೊಳ್ಳುವುದಕ್ಕೂ ಬಹಳ ಕಷ್ಟ.
ಅಯ್ಯಪ್ಪ.
ಈಗ ನಿನಗೆ ನಾನು ಅವಕಾಶ ಕೊಡ್ತೇನೆ ಕೇಳು.
ಆ
ಮಾಡಿದ್ದು ತಪ್ಪಾಯ್ತು ಅಂತ ದೇವಲೋಕವನ್ನು ಒಪ್ಪಿಸಿದ್ರೆ ಬದುಕ್ತಿ.
ನೋಡು, ತಪ್ಪೇ ಮಾಡುವುದಿಲ್ಲ, ಇದು ನಮ್ಮ ಜಾತಿ ಗುಣ.
ಹ ಹ
ಇದು ತಪ್ಪನ್ನು ಒಪ್ಪಿಕೊಳ್ಳುವ ಪ್ರಶ್ನೆಯೇ ಇಲ್ಲ.
ಮತ್ತೆ
ಒಂದೇ ಗೆಲುವು ಅಲ್ಲ ಸಾವನ್ನು ನಾವು ಬಯಸ್ತೇವೆ ವಿನಃ ಯಾರಿಗೂ ಶರಣಾಗು ಪ್ರಶ್ನೆ ಇಲ್ಲ.
ಮತ್ ನೀನು ಶರಣಾಗುವುದಿಲ್ಲ ಅಂತ ಆದ್ರೆ ನಿನಗೆ ಸಾವೇ ಗತಿ ಅಂತ ನಾ ತೋರಿಸ್ತೇನೆ.
ಹೌದಾ? ಬಾರೋ.
ಬಿಡುವುದಿಲ್ಲ.